ನಿನ್ನ ಹೆಂಡ್ರು ಊರ್ ಸುತ್ತ ಅಟ್ಟಾಡ್ಸಿ ಕೇಳ್ತಾವ ಅವ್ರ ಯಾಕಂದ್ರೆ ಮೊಮ್ಮಗ ಈ ತಾಯಿನ ಕೇಯ
ಫೋನ್ ಮಾಡಿದ್ರಿ ಬರ್ಮಿಂಗಂ ಪಾಳ್ಯತವ.
ಬಾಯಿ ಹೊತ್ತು. ನನ್ನ ಮಗ ನೋಡ್ಕೊಂಡು ಸುಮ್ಮನಿರ್ಬೇಕು, ತೀರಾ ಬೇಕಾಡು. ನನ್ನ ಮಗ ನೋಡ್ಕೊಂಡು ಸುಮ್ಮನಿರು. ಈಗ ನಮ್ಮ ಕೆಟ್ಟ ಹೆಸರು ಬರ್ತದೆ ನನ್ನ ಮೇಲೆ. ಈಗ ಸುಮ್ಮನಿರ್ಬೇಕು.
ಏ ಕೆಟ್ಟ ಚಲ ಸುಮ್ಮ ಕುತ್ಕೊಳ್ತೀರ ಹೆಂಗಳಿಗ? ಮರ್ಯಾದೆಯಿಂದ ಮರ್ಯಾದೆ ಉಳಿಸ್ಕೋಬೇಕೇನಲ್ಲ.
ಅಣ್ಣ, ವರ್ಷಾನ್ಗಟ್ಲೆ ನಮ್ಮನೆ ತಿಂದ ನನ್ನ ಸ್ವಂತ ಚಿಕ್ಕವ ಚಿಕ್ಕವನ್ ಹೆಂಡ್ರ ಮಕ್ಕಳನ್ನ ಕೇಳ್ಬಿಟ್ಟೆ ಈ ತಾಯಿನ ಕೇಯ. ಊರ್ ಸುತ್ತ ಪೇಪರ್ಗೆಲ್ಲ ಕಳಿಸ್ತಾ ಇದ್ದೀನಿ.
ನೀವು ಏನ್ ಮಾತಾಡ್ಬಿಡಿ ಈಗ.
ಏನು ಗುರು?
ಸರ್, ಏನಾಗಿದೆ ಅಂದ್ರೆ ಪಾಪ ಅವ್ರು ವೆಂಕಟಾಚಲ ಅಂತ ಮಾಜಿ ಮೆಂಬರು, ಅವ್ರ ಮಗಳ ರಾತ್ರಿ ಇಲ್ಲಿ ಇವರು ಯಾರು ನಮ್ಮ ನಾಗೇಂದ್ರ ವಾರ್ಡಲ್ವ ಅವನೇ ತಿಗುಳ್ರಿ ಇಲ್ಲಿ ಅವರ ಮಗ, ಅವ್ರ ಅಪ್ಪ ಇಲ್ಲಿ ಬಾಳೆಹಣ್ಣು ಮಾಡ್ತಾನೆ.
ಹಾಂ ಹಾಂ ಹಾಂ
ಮದುವೆಯಾಗಿ ಒಂದು ಗರ್ಭಿಣಿಯ ಹುಡುಗಿ, ಎರಡು ಮಕ್ಕಳವೇ.
ಹಾಂ ಹಾಂ
ಈ ಹುಡುಗಿನ ರಾತ್ರಿ 1 ಗಂಟೆ ರಾತ್ರಿಯಲ್ಲಿ ಮನೆಯಿಂದ ಕರ್ಕೊಂಡು ಹೋಗ್ಬಿಟ್ಟಾನೆ ವೆಂಕಟ ಇದರಿಂದ, ಇಲ್ಲಿ ತಡ್ಸನಂದಿಂದ.
ಹಾಂ ಹಾಂ ಹ್ಞೂ
ಫೋನ್ ಮಾಡಿದ್ರೆ ನಾನೇ ಕರ್ಕೊಂಬಂದಿದ್ದೀನಿ ಅಂತಾನೆ.
ಹ್ಞೂ
ಟ್ರೇಸ್ ಮಾಡಿದ್ರೆ ಯಾರ್ಯಾರ್ದೋ ನಂಬರ್ ಬಂದು, ಇವನು ಅವರಿಬ್ರು ಎಲ್ಲ ಫ್ರೆಂಡ್ ಇವರು.
ಹ್ಞೂ ಹ್ಞೂ ಹಾಂ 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 ಹಾಂ
ನಮಗೆ ಹೇಳಲ್ಲ, ಸ್ವಂತ ತಂಗಿನೇ ಆಗ್ಬೇಕು ಇವನು. ಅದಕ್ಕೆ ಈಗ ಪೊಲೀಸ್ ಹತ್ರಕ್ಕೆ ಹೋದಾಗ ಪೊಲೀಸ್ನವ್ರಿಗೆ ಟ್ರೇಸ್ ಮಾಡಿದ್ರು, ಅವ್ರ ನಂಬರ್ ಇಬ್ರದ್ದು ಆಫ್ ಇತ್ತು.
ಹ್ಞೂ
ಇವನು ಯಾರ್ದ ಕೆಲ್ಸಕ್ಕೆ ಹೋಗ್ತಾರೆ ಅಂತ ನಾವು ಹಿಡ್ದೋ, ಹಿಡಿದ್ರೆ ಬೆಂಗಳೂರಲ್ಲಿ ಅವನೇ.
ಹ್ಞೂ ಹಾಂ
ಈಗ ಅದಕ್ಕೆ 3 ಗಂಟೆ ಕರ್ಸು ಅಂತ ಹೇಳ್ದೋ. ಅದಕ್ಕೆ ಇವ್ರ ಪಾಪ ಐತಲ್ಲ ಒಂದು ಎರಡು ಅವ್ರಿಗೆ ಏನಾದ್ರು ಇದು ಮಾಡ್ತಾರೆ ಅಷ್ಟೇ. ಇಲ್ಲ ಅವ್ನು ಮದುವೆ ಆಗಿ ಈಗ ಪ್ರೆಸೆಂಟ್ ನಾಳೆ ನಾಡ್ರಲ್ಲಿ ಹೆರಿಗೆ ಆಗ್ಬೇಕು. ಇನ್ನೊಂದು ಹುಡುಗಿ ಕರ್ಕೊಂಡವನು,
ಅವನಿಗೂ ಮದುವೆ ಆಗಾಯ್ತಾ?
ಕರ್ಕೊಂಡೋಗಿರೋ ಮದುವೆ ಆಗಿದೆ. ಈ ಹುಡುಗಿ ಇನ್ನೂ 19 ವರ್ಷ ಮದುವೆ ಆಗಿಲ್ಲ.
ಹ್ಞೂ, ಈ ಹುಡುಗಿಗೂ ಮದುವೆ ಆಗ. ಹಾಂ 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 ಹಾಂ.
ಏನ್ ಮಾಡೋದು
ಇನ್ನೂ 19 ವರ್ಷ ಹುಡುಗಿಗೆ, ಆ ಹುಡುಗಿಗೆ ಏನು ಗೊತ್ತಿಲ್ಲ. ಏನಂತ ನನ್ನ ಮಕ್ಕಳೆಲ್ಲ ಸೇರ್ಕೊಂಡು ನಾಶ ಮಾಡಾಕಿದ್ರು ಹುಡುಗಿ.
ಬಂಗಾರ ಇರ್ಬಾರ್ದು, ತಲೆ ಕೆಡ್ಸ್ಕೊತೀವಿ.
ಹೆಂಗಪ್ಪ ಹೆಣ್ಮಕ್ಳನ್ನ ಹೆಂಗಪ್ಪ ಸೇಫ್ ಮಾಡ್ಕೊಳ್ಳೋದು?
ಹಾ, ಸೇಫ್ ಮಾಡೋದು
ಇನ್ನು ಇರೋರು ಒಬ್ಬರಿಗೆ ಇಕ್ಕಿಲ್ಲ.
ಬಿಡಿ. ಅವ್ರು ಸುಮ್ಮನೆ ಕೂತ್ಕೊಳ್ಳೋಕೆ ಅವ್ರು ಕರ್ಸನ ಆಮೇಲೆ ಸಾಹೇಬ್ರ. ಅದಕ್ಕೆ ಅವ್ನು ಬರ್ಲಿ ಬರ್ತೀನಿ ಅಂತ ಹೇಳೋಣ ಧೈರ್ಯವಾಗಿ.
ಹ್ಞೂ
ಮನೇಲಿ ಈಗ ಮನೆ ತಗ ನಮಗೆ ಗೊತ್ತಿಲ್ಲ, ಮನೆ ಹುಡಿಕೊಂಡೋದು, ಮನೆ ಹುಡಿಕೊಂಡ್ರೆ ಎಂಟ್ರು ಪಾಪ ಕೊಡೋ ಅಂತದೆ. ನಿನ್ನೆ ದಿನ ಎಲ್ಲ ಹೇಳ್ದಂತೆ, ಇನ್ನೊಂದು ಯಾವ್ದೋ ನೋಡ್ತಾ ಇದ್ದೀನಿ, ನಿನ್ನೂ ಚೆನ್ನಾಗಿ ನೋಡ್ಕೊತೀನಿ, ಅವನು ಚೆನ್ನಾಗಿ ನೋಡ್ತೀನಿ.
ಹ್ಞೂ ಹಾಂ
ಏ ಸರಿ, ಆ ಹುಡುಗಿ ನೆನೆ ಕೊಟ್ರೆ ರಪ ರಪ ನೋಡಿತಾನಂತೆ.
ಹ್ಞೂ.
ರಾತ್ರಿ ಬಂದು 1 ಗಂಟೆ ರಾತ್ರಿ
ಈಗ ಅವಳು ಪ್ರೆಗ್ನೆಂಟು, ಈಗ ಮದುವೆ ಹೆಂಡ್ತಿ
ಒಂದಾಲೆ ಗಂಡು ಮಗು ಇದೆ, ಇನ್ನೊಂದು ಪ್ರೆಗ್ನೆಂಟು ಎರಡನೇ ಮಗುಗೆ.
ಎರಡನೇ ಮಗು.
20,000 ರಾತ್ರಿ ಬಂದು 1 ಗಂಟೆ ರಾತ್ರಿ ಎತ್ಕೊಂಡು ಹೋಗೋನೆ ಆ ಹುಡುಗಿನ ಅಲ್ಲಿಂದ ಕರ್ಕೊಂಡು.
ಹೆಂಡತಿ ಇರ್ಬೇಕಾದ್ರೆ ಇನ್ನೊಬ್ರು ಮದ್ವೆ ಇವ್ರಿಗೆ ಲೋಫರ್ ನನ್ ಮಕ್ಕಳಿಗೆ.
ನೀನ್
ನೀನ್ ಬಿಟ್ರೆ ಅವನು ಬರ್ತಾನೆ ಇಲ್ಲ. ನೀನ್ ಬಿಡು, ಅವ್ನು ಬರ್ತಾನೆ ಅವನು. ನೀ ಬಿಡು ಅವನ್ನ, ಬರ್ತಾನೆ ಅವನು. ನೀ ಬಿಡು, ಅವ್ನು ಬರ್ತಾನೆ, ಬರ್ತಾನೆ ಬಿಡು. ನೀನು ನೀನ್ ಸ್ನೇಹ ನಾಳಕ್ ಮಡಿಕೊ, ನೀನ್ ಸ್ನೇಹಿತ ಅಲ್ವಾ ಅವನು? ಮಡಿಕೊ ನಾಳಕ್ಕೆ. ನಿಮ್ಮನೆ ಹೆಣ್ಮಕ್ಳ ಕಳ್ಸ್ಬಿಟ್ಟು ಮಡಿಕೊ ನೀನ್ ನಾಳಕ್ಕೆ, ಸರಿಯಾ? ನಿನ್ ಮನೆ ಹೆಣ್ಮಕ್ಳ ನಿಮ್ಮ ಅವನ ಕೇಳು, ಸರಿಯಾ?
ನಿನ್ ಮನೆ ಹೆಣ್ಮಕ್ಳ ಕಳ್ಸ್ಬಿಡು, ಅವ್ನ್ ಸುಳ್ಳೆ ಉಣಿಸ್ಬಿಟ್ಟು ಮಡಿಕೊ ನೀನು. ಇಲ್ಲ ನಿನ್ ಮದುವೆ ಆಗ್ಬಿಟ್ಟು ಹೆಂಡತಿ ಕಳ್ಸ್ಬಿಡು. ನೀನ್ ಜಾಸ್ತಿ ಮಾತಾಡ್, ನೀನ್ ನೋಡ್ತಾ ಆಕ್ಟಿವಿಟೀಸ್ಗಳು. ಏ ಸಂಬಂಧಿಕರಲ್ಲಿ ಇವ್ರಿಗೆ ನಿನ್ಗೆ ಬೆರಕೆ ಬಟ್ಟೆ ನಾವ ತಿನ್ಕಣ ಫೋಟೋ ತೋರಿಸುವಾಗ. ಇವರೆಲ್ಲ ಏನಂಗಾರೆ ಇವ್ರು ನಿನ್ಗೆ?
ಒಂದು ಹಾಸ್ಪಿಟಲ್ ಎಲ್ಲ ಕರ್ಕೊಂಡು ಹಾಸ್ಪಿಟಲ್ ಕರ್ಕೊಂಡು ಕರ್ಕೊಂಡು ಆಮೇಲೆ ಮಿಕ್ಕಿದ್ ಮಾತಾಡಿ ಆಮೇಲೆ.
ಇವ್ರು ಮಾತ್ರ ಫ್ರೆಂಡು, ಇವ್ರಿಗೆ ಸಂಬಂಧಿಕರ ನಿನ್ಗೆ.
ಏ ಬಿಡ್ರಿ, ಅವರು ಬಂದಿರಿ.
ಸುಮ್ನಿರ್ಬೇಕು ನವೀನ, ನಿನ್ ಗೊತ್ತು, ನೀನ್ ಸುಮ್ನಿರ್ಬೇಕು ನೀನು. ನೀನ್ ವಾದ ಮಾಡ್ಬೇಡ, ನಿನ್ನವೆಲ್ಲ ಗೊತ್ತು ನವೀನ. ನಿನ್ನ ಆಕ್ಟಿವಿಟೀಸ್ಗಳು ಕುಡಿಗೆಲ್ಲ ಗೊತ್ತು. ನಿಂತ ಬೆರಕೆ ಸುಳ ಮಗ ಅಂತ.
ನವೀನ
ಮದ್ವೆ ಆಗಿಲ್ಲ ಅಂದ್ರೆ ನಾವೇ ನಿಂತ್ ಮದ್ವೆ ಮಾಡ್ತೀವಿ ಸರ್. ಮದ್ವೆ ಆಗಿಲ್ಲ ಅಂದ್ರೆ ಹೆಂಗ್ ಮದ್ವೆ ಆದ ಇವನು? ಮದ್ವೆ ಆಗಿಲ್ಲ ಅಂದ್ರೆ ನಾನೇ ನಮ್ಮ ಮನೇಲಿ ಸಾಲ ಮಾಡಿ ಮದ್ವೆ ಮಾಡ್ತೀನಿ. ಇವ್ನು ಮದ್ವೆ ಆಗಿದ್ದಾನೆ ಅಂದ್ರೆ ಏನ್ ಅರ್ಥ?
ಎಸ ಕರ್ಕೊಳ್ಳಲ್ಲ ಹಾಸ್ಪಿಟಲ್ ಕರ್ಕೊಳ್ಳ, ಕರ್ಕೊಳ್ಳ ಹಾಸ್ಪಿಟಲ್ಗೆ, ಕರ್ಕೊಳ್ಳ ಹಾಸ್ಪಿಟಲ್ಗೆ.
ಹೆಣ್ಮಕ್ಳಿಗೆ ಏನ್ ವ್ಯಾಲ್ಯೂ ಇಲ್ವಾ?
ಎದಳ ಬೇಕಲ್ಲ ಎದಳ.
ಮದ್ವೆ ಆಗ್ಬಿಟ್ಟು ಇನ್ನೊಂದ್ ಹೆಣ್ಣು ಇರ್ಬೇಕಾದ್ರೆ ಇನ್ನೊಂದ್ ಹೆಣ್ಗೆ ಹೆಂಗ್ ತಾಲಿ ಕಟ್ತಾ ಇವನು?
ಎಲ್ಲ ಡ್ರಾಮಾ ನನ್ನ ಮಗ
ಡ್ರಾಮಾ ಆಡ್ಕೊಂಡ್ ಡ್ರಾಮಾ ಆಡ್ಕೊಂಡ್ ಹೆಣ್ಮಕ್ಳ ಕತೆ ಹೊಡಿತಾನ.
ನಾಲ್ಕು ಜನ ಇದ್ದೀನಿ ಅಂತಾನೆ ಡ್ರಾಮಾ.
ಹೆಂಡತಿ ಇರ್ಬೇಕಾದ್ರೆ ಇನ್ನೊಬ್ರು ಮದ್ವೆ ಇವ್ನಿಗೆ ಲೋಕ ನನ್ ಮಕ್ಳಿಗೆ. ಮಕ್ಳು ಇವ್ನಿಗೆ ಅದೇ ನನ್ ಮಗನ್ಗೆ ಹೆಂಡತಿ ಇರ್ಬೇಕಾದ್ರೆ ಇವ್ನಿಗೆ ಸೇಫ್ಟಿ ಬೇರೆ ಇಂಪಾರ್ಟೆಂಟ್.
ಅವನಲ್ಲ ಕಣಯ್ಯ.
ಅಲ್ಲ ಸರ್, ಹೆಣ್ಮಕ್ಳಿಗೆ ನಾಗರಿಕತೆ ಒಂದು ಹೆಣ್ಣು ಜೀವನ ಯಾರು ಕೊಡ್ತಾರೆ? ಆ ಹೆಣ್ಗೆ ಯಾರು ಜೀವನ ಕೊಡ್ತಾರೆ? ಇವ್ನು ಹೊರಗಡೆ ಬಂದ್ಬಿಟ್ಟವನೆ. ಅದೇ ಒಂದ್ ಹೆಣ್ಮಗಳು ಸೋಕ ಗೊತ್ತಾಗುತ್ತೆ ಬೆಳಗ್ಗೆಯಿಂದ ಆಚೆಗೆ.
ನೀನು ಕಂಪ್ಲೇಂಟ್ ಕೊಡಲ್ಲಿ.
ಹೆಣ್ಮಕ್ಳ ಕಷ್ಟ ಏನಂತ ಗೊತ್ತಿರುತ್ತೆ ಎತ್ತವ್ರಿಗೆ. ಹಗಲು ರಾತ್ರಿ ಇಷ್ಟೇ 5 ವರ್ಷದ ಮಗ ಬಿಟ್ಬಿಟ್ಟು ಹಾಕೋಕೆ ಕಷ್ಟ ನಮ್ಗೆ. ಬಿಡಿ.